ಆ, ಎಲ್ರಿಗೂ ನಮಸ್ಕಾರ. ಬರ್ಗೆಟ್ basya ಚಿತ್ರಕ್ಕೆ ಆಲ್ the best ಹೇಳ್ತಾ ಇದ್ದೀನಿ. ಅದು ನನ್ನನ್ನು ಟ್ರೈಲರ್ ಲಾಂಚಿಗೆ ಕಳಿಸಿ ಕರೆಸಿದ್ದೀರಾ, ಭಾಳ ಖುಷಿ ಆಯಿತು. ಟೀಮ್ ವರ್ಕ್ ಎಲ್ಲ ಇಲ್ಲೇ ಇದ್ದಾರೆ, ಆ, ಒಂದೇ ಯೂನಿಫಾರ್ಮ್ ಬೇರೆ ಹಾಕ್ಕೊಂಡಿದ್ದಾರೆ, ತುಂಬ ಖುಷಿ ಆಯಿತು ನನಗೆ. ಆಲ್ the very best ಟೀಮ್ಗೆ. ಚೆನ್ನಾಗಿ ದೊಡ್ಡ ಹಿಟ್ ಆಗಲಿ ಅಂತ ಕೇಳ್ಕೊತೀನಿ ದೇವ್ರನ್ನ. Thank you so much.
Launch ಮಾಡೋದಕ್ಕಾಗಿ ಮೇಡಮ್ ಅವರು ಬಂದಿದ್ದರು, ನಮಗೆ ತುಂಬ ಖುಷಿಯಾಗಿತ್ತು. ಹಾಗೆ ಗಿಲ್ಲಿ ನಟ ಅವರಾಯಿತು, ಬಸವ ಅವರಾಯಿತು, ನಮ್ಮ ಟೀಮ್ ಎಲ್ಲರೂ, ಬಾಮಾರಿ ಸಾರು, ಗಿರೀಶ್ ಸಾರು ಅವರಿಗೆ, ಅವರೆಲ್ಲರಿಗೂ ನಾನು thanks, special thanks ತಿಳಿಸ್ತಾ ಇದ್ದೀನಿ. ಇನ್ನು ನಮ್ಮ ಮೂವಿ ಟೀಮ್, ಡೈರೆಕ್ಟಿಂಗ್ ಟೀಮ್ ಅವರಿಗೆ, ಆ್ಯಕ್ಟರ್ಸ್ ಎಲ್ಲರಿಗೂ ನಾನು ಸ್ಪೆಷಲಾಗಿ ಅವರಿಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಡೈರೆಕ್ಟರ್ ಅವರು ಸಿನಿಮಾ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾರೆ ಅಂತ ನಾನು ಮುಗಿಸ್ತಾ ಇದ್ದೀನಿ. Thank you.
ಮಾಡ್ತೀನಿ. ಮೊದಲನೇದಾಗಿ ಪ್ರೇಮ ಮ್ಯಾಮ್, ನನಗೆ ಅದು ಎರಡು ಸಾವಿರ ಡಿಸೆಂಬರ್ ಒಂದನೇ ತಾರೀಕು ಯಜಮಾನ ಸಿನಿಮಾ ರಿಲೀಸ್ ಆಗಿತ್ತು. ಸೊ ನನ್ನ ನಂದು ನನಗೆ ಅವಾಗ ಎಂಟು ಎಂಟರಿಂದ ಒಂಬತ್ತು ವರ್ಷ. ಸೊ ಒಂದು ಟ್ರ್ಯಾಕ್ಟರಲ್ಲಿ ಹೋಗ್ಬಿಟ್ಟು ಒಂದು ಸಿಟಿಗೆ ಹೋಗ್ಬಿಟ್ಟು ನಾವು ಯಜಮಾನ, ನನ್ನ ಜೀವನದಲ್ಲಿ ಫಸ್ಟ್ ಸಿನಿಮಾ ಯಜಮಾನನೇ, ಅದು ಥಿಯೇಟರ್ ಒಳಗಡೆ ನೋಡಿದ ಸಿನಿಮಾ. ಸೊ ಇದು ನನ್ನ ಮೊದಲನೇ ಸಿನಿಮಾಗೇ ಮೇಡಮ್ ಅವ್ರನ್ನ ಕರೆಸ್ತೀನಿ ಅಂತ ನಾನು ಕನಸಲ್ಲೂ ಅನ್ಕೊಂಡಿರ್ಲಿಲ್ಲ. ಸೊ ನಾನು ಮೇಡಮ್ ಅವ್ರನ್ನ ಕರೆಸ್ಬೇಕು, ಅವ್ರ ಕೈಲೇ ಮಾಡಿಸ್ಬೇಕಂತ ತುಂಬ ಆಸೆ ಇತ್ತು. ಸೊ ಇದು ಇವತ್ತು ಅದು ಆಸೆ ನೆರವೇರುತ್ತೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಬಂದ್ಬಿಟ್ಟು ನಮ್ಮ ಕೋ ಪ್ರೊಡ್ಯೂಸರ್ ನಾಗಾರ್ಜುನ ರೆಡ್ಡಿ ಸರ್ ಅವರು, ಏನಾಯಿತು ನೀವು ಮಾಡಿ, ನಾನು ಹಿಂದೆ ಇದ್ದೀನಿ, ಬಜೆಟ್ ಎಷ್ಟಾದರೂ ಪರವಾಗಿಲ್ಲ, ನಾನು ತೊಗೊಂಬರ್ತೀನಿ, ಸಾಲ ಆದರೂ ಪರವಾಗಿಲ್ಲ ಮಾಡಿ ಅಂತ ಧೈರ್ಯ ಕೊಟ್ಟರು. So thank you so much sir. ಆಮೇಲೆ ಮಲ್ಲಿಕಾರ್ಜುನ ಕೋ ಪ್ರೊಡ್ಯೂಸರ್ಸ್ ಅವರು, ಅವರು ನನಗೆ ಇವಾಗಲ್ಲ ಮುಂಚಿಂದನೂ ತುಂಬ ಹೆಲ್ಪ್ ಮಾಡೋರು, ದುಡ್ಡಿನ ವಿಷಯದಲ್ಲಾಗಿರ್ಬೋದು, ಎನಿ ಒನ್ ಪರ್ಸ್ನಲ್ ಆಗಿರ್ಬೋದು ಯಾವ್ದಾದ್ರು. ಸೊ ಈ ಸಿನಿಮಾಕ್ಕೂ ಒಂದು ಮೇನ್ ಸಪೋರ್ಟ್ ಆಗಿ ನಿಂತ್ಕೊಂಡಿದ್ದಾರೆ. So thank you Mallikarjuna ma'am. ಆಮೇಲೆ ಅದ್ದೂರಿ ಬಸವ, ಇವಾಗ ಏನು ನೀವು ಇಲ್ಲಿ ವಿ ಟಿ ನೋಡಿದ್ರ, ಮೇಡಮ್ ಅವ್ರು ಬಂದಿದ್ದಾರೆ, ಗಿಲ್ಲಿ ನಟ ಬಂದಿದ್ದಾರೆ ಅಂದರೆ ಮೇನ್ ಅವರೇ ಕಾರಣ, ಅವರಿಂದನೇ ಇದೆಲ್ಲ ಸಾಧ್ಯ ಆಗಿರೋದು. ಸೊ thank you ಅದ್ದೂರಿ ಬಸವ ಅವರೇ. ಆಮೇಲೆ ನಮ್ಮ ಗಿಲ್ಲಿ ನಟ, ಇವ್ರದ್ದು ವಿಡಿಯೋಸ್ ನೋಡಿ ನಾನು ತುಂಬ ನಗ್ತಾ ಇದ್ದೆ, ಹೇಗಾದರೂ ಮಾಡಿ ಇವ್ರನ್ನ ಮೀಟ್ ಮಾಡಬೇಕು, ಕರೆಸ್ಬೇಕು ಅಂತ ಇತ್ತು. ಸೊ ಅದನ್ನು ನನಗೆ ಆಸೆ ಇದಾಯಿತು. ಆಮೇಲೆ ಶ್ಯಾಮ್ ಸರ್, ನಮ್ಮ ಡಿ ಒ ಪಿ, ಇವರು ತುಂಬ ಅದ್ಭುತವಾಗಿ ನನಗೆ ಇದು ಒಳ್ಳೊಳ್ಳೆ ಲೊಕೇಶನ್ಗಳಲ್ಲಿ ಒಳ್ಳೊಳ್ಳೆ ಶಾರ್ಟ್ಸ್ಗಳು ತೆಕ್ಕೊಟ್ಟಿದ್ದಾರೆ. ನಮ್ಮದು ಎರಡು ಸಾವಿರದ ಹದಿನೆಂಟರಿಂದ ಜರ್ನಿ ಸ್ಟಾರ್ಟ್ ಆಯಿತು. ಸೊ ನಿಮಗೂ thank you sir. ಆಮೇಲೆ ಅದ್ವಿಕಾ, ಪೂಜಾ, ನಮ್ಮ ಸಿನಿಮಾದಲ್ಲಿ ಮಾಡಿರ್ತಕ್ಕಂಥ ಪ್ರತಿಯೊಂದು ಹುಡುಗಿಗೂ ನಾನು ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಆಮೇಲೆ ಇಲ್ಲಿ ನಿಮಗೆ ಒಂದು ಮಾತು ಹೇಳಬೇಕು ನಾನು.
ಹ್ಮ್, ಪ್ರೇಮ ಮ್ಯಾಮ್, ಇವಾಗ ಏನು ನೀವು ಬಂದು ನೋಡ್ತಾ ಇದ್ದೀರೋ, ಇಲ್ಲೇನು ನಡೀತಾ ಇದೆಯೋ ಇದೆಲ್ಲ ನಿಜ ಜೀವನದಲ್ಲಿ ನಡೀತಾ ಇದೆ. ಆ್ಯಕ್ಚುಲಿ ನಾನು ಒಬ್ಬ ಆರ್ಟ್ ಡೈರೆಕ್ಟರ್ ಆಗಬೇಕು. Bhamari sir welcome sir, Bhamagiri sir welcome, welcome sir,
ಕಾರ್ಯಕ್ರಮಕ್ಕೆ ನಿರ್ಮಾಪಕರು.
ಸ್ವಾಗತ sir, welcome sir Bhamari sir, Bhamagiri sir. ನಾನು ಯಾವಾಗಾದರೂ ಭಾಮ ಹರೀಶ್ ಸರ್ ಬಗ್ಗೆ ಹೇಳಬೇಕು. ನನಗೆ ಅವರು ಚೇಂಬರ್ ಅಧ್ಯಕ್ಷರಾದಾಗ ನಾನು ಟೈಟಲ್ ರಿಜಿಸ್ಟ್ರೇಷನ್ ಮಾಡ್ಸೋಕೆ ಹೋಗಿದ್ದೆ. ಸೊ ಒಳಗಡೆ ಚೇಂಬರಲ್ಲಿ ಕರೆದ್ಬಿಟ್ಟು ನಿನಗೇನು ಬೇಕು ನಿನ್ನ ಸಿನಿಮಾಗೆ ಸಪೋರ್ಟ್ ನಾನು ಮಾಡ್ತೀನಿ ಅಂತ ಹೇಳಿದರು. ಸೊ ಅವತ್ತಿಂದ ಇವತ್ತಿನವರು ನಾನು ಏನೇ ಕೇಳಿದ್ರು, ನಾನು ಫೋನ್ ಮಾಡಿದ್ರು ಬಿಸಿ ಇದ್ರೂ ತಿರ್ಗಾ ಕಾಲ್ ಮಾಡಿಬಿಟ್ಟು ಏನು ಮಾಡಬೇಕು ಏನಿಲ್ಲ ಅಂತ ವಿಚಾರಿಸ್ತಾರೆ ಎಲ್ಲದನ್ನು. ಆಮೇಲೆ thank you Bhama Harish sir, ನಮ್ಮಂಥ ಹೊಸ ಯುವಕ್ಕೆ ಬ ಹೊಸ ಪ್ರತಿಭೆಗಳಿಗೆ ಬಂದು ಸಪೋರ್ಟ್ ಮಾಡ್ತಾ ಇದ್ದೀರಾ. ಆಮೇಲೆ ಬಾಮಗೆ ಆಗಿದೆ ಏನಾಗಿದೆ ಏನಿಲ್ಲ ಅಂತ ಪ್ರತಿ ಸಲ ಕಾಲ್ ಮಾಡಿ ಎಲ್ಲಿವರೆಗೂ ಏನೇನು ಮಾಡಿಸ್ತಿದ್ದೀಯಾ ಅಂತ ಹೇಳ್ಬಿಟ್ಟು ಒಂದು ಒಳ್ಳೆ ದಾರಿಯಲ್ಲಿ ಹೋಗುವಂಥ ಒಂದು ಮಾರ್ಗದರ್ಶನ ತೋರಿಸ್ಕೊಟ್ರು ನನಗೆ. ಆಮೇಲೆ ಭಾಮ ನಾನು ಮೇನಾಗಿ ಹೀರೋ ಆಗಿ ಮಾಡೋಕೆ ಮೇನ್ ಮೇನಾಗಿ ಭಾಮ ಹರೀಶ್ ಸರ್ನೇ ಕಾರಣ. ನಾನೊಂದು ಎರಡು ಸಾವಿರ ಇಪ್ಪತ್ತರಲ್ಲಿ ಒಂದು ಟೀಸರ್ ಶೂಟ್ ಮಾಡ್ಕೊಂಡು ಭಾಮ ಹರೀಶ್ ಸರ್ ಕೈಲೇ ಲಾಂಚ್ ಮಾಡಿಸಿದ್ವಿ, ಇದೇ ಬರ್ಗೆಟ್ ಬಸ್ಸದ್ದು ಒಂದು ಶಾರ್ಟು. ಸೊ ಅದು ನೋಡ್ಬಿಟ್ಟು ಇದನ್ನ ನೀನೇ ಮಾಡ್ಬೇಕು ಕಾಣೋ, ಇದು ಕಾಶಿನಾಥ್ ಫ್ಲೇವರ್ ಬರ್ತಿದ್ದಂತ ಅವತ್ತು ನನಗೆ ಅವ್ರು ಧೈರ್ಯ ಕೊಟ್ಟರು. ಸೊ ಅದೇ ನನಗೆ ಇವತ್ತು ಪ್ಲಸ್ ಪಾಯಿಂಟ್ ಆಯ್ತು ಇಲ್ಲಿ ಬಂದಿರೋದು. ಸೊ ತುಂಬ thank you sir Bhama Harish sir ಮತ್ತು ಭಾಮಗಿರಿ ಸರ್ ನನಗೆ ಇದರಲ್ಲಿ. ಆಮೇಲೆ ಈಗ ಮೇಡಮ್ ಅವ್ರು ಮಾಡಬೇಕಾಗಿ ಮಾತಾಡಬೇಕಾಗಿ ನಾನು ವಿನಂತಿ ಮಾಡ್ಕೊತೀನಿ.
ಡೈರೆಕ್ಟ್ರೇ, ನೀವು ಮಾತಾಡಿ. ಓ, ನಿಮ್ ಪಾತ್ರ ಏನು, ಸಿನಿಮಾ ಬಗ್ಗೆ ಹೇಳಿ ಡೈರೆಕ್ಟ್ರೆ.
ಇದು ಒಂದು ಬರ್ಗೆಟ್ ಬಸ್ಸೆ ಅಂತಂದ್ರೆ ಇದೊಂದು ನಮ್ಮೊಳಗಡೆ ಇನ್ನೊಬ್ಬ ಒಬ್ಬ ಪಾತ್ರಧಾರಿ ಅನ್ನೋನು ಇರ್ತಾನೆ, ಅವನು ಹೊರಗಡೆನೆ ಬರಲ್ಲ, ಅವಾಗವಾಗ ಹುಡುಗಿರು ನೋಡಿದಾಗ ಮಾತ್ರ ಅವ್ರು ಆಚೆ ಬರ್ತಿರ್ತಾನೆ. ಸೊ ಅವನ್ನ ಓಪನ್ ಆಗಿ ನಾನು ಯಾರು ಒಳಗಡೆ ಹೇಳ್ಕೊಳ್ದೇ ಇರೋದು ನಾನು ಸಿನಿಮಾದಲ್ಲಿ ತೋರಿಸ್ತಾ ಇದ್ದೀನಿ. ಇದು ನಾನ್ ಲೀನಿಯರ್ ಸ್ಕ್ರೀನ್ ಪ್ಲೇದಲ್ಲಿ ಹೋಗುತ್ತೆ. ಒಂದು ಐವತ್ತರಿಂದ ಐವತ್ತೈದು ಜನ ಹುಡುಗಿರು ಬಂದು ಹೋಗ್ತಾರೆ ಇದರಲ್ಲಿ. ಆಮೇಲೆ ಸರ್ ಒಂದೊಂದು ಸೀನಿಗೆ ಒಂದೊಂದು ಹುಡುಗಿರು ಚೇಂಜ್ ಆಗ್ತಾರೆ. ಸರ್ ಈಗ ನಾವು ಇಲ್ಲೆಲ್ಲ ಕೂತ್ಕೊಂಡು ನೋಡ್ತಾ ಇದ್ದೀವಿ ಸರ್, ಒಂದೊಂದು ಸೀನಿಗೆ ಒಂದೊಂದು ಹುಡುಗಿರ್ನ ಆ ಥರ ಒಂದೊಂದು ಸೀನಿಗೆ ಒಂದೊಂದು ಹೀರೋಯಿನ್ಗಳು ಸರ್. ಹಾಂ ಹೌದು ಸರ್. ಆಮೇಲೆ ಹಾಂ ಮಾಡಿದ್ದೀನಿ ಸರ್, ಅದು ಅದರಿಂದನೇ ಇಲ್ಲಿ ಬಂದಿರೋದು. ನಿಮ್ಗೆ ಇನ್ನೊಂದು ಸರ್, ನಾನು ನಿಮಗೆ ಇನ್ನೊಂದು ಯಾಕೆ ಹೇಳಬೇಕು, ಆವಾಗಲೇ ಸಾರ್ ಬರೋಗ ನಾನು ಅರ್ಧದಲ್ಲೇ ನಿಲ್ಲಿಸಿದೆ. ಸೊ ಇದೆಲ್ಲ ಏನು ಪ್ರೆಸ್ ಮೀಟು ಮೀಡಿಯಾದವರು ಸಾರೆಲ್ಲ ಬಂದಿದ್ದಾರೆ, ಇದು ನಿಜ ಜೀವನದಲ್ಲಿ ನಡೀತಾ ಇರೋದು ಸರ್. ಆ್ಯಕ್ಚುಲಿ ಹೇಗಂದರೆ ನೀವು ದಿನ ಹೋಗ್ತಾ ಇರೋ ಪ್ರೆಸ್ ಮೀಟ್ಗೆ ಎಲ್ಲ ಸಿನಿಮಾಗಳು ಮಾಡ್ತಾ ಇರ್ತೀರಾ, ಅಲ್ಲಿ ಹೀರೋ ಆಗ್ಬೇಕಂತ ಬಂದಿರ್ತಾರೆ, ಡೈರೆಕ್ಟರ್ ಆಗ್ಬೇಕಂತ ಬಂದಿರ್ತಾರೆ. ಸೊ ನಾನು ಹೀರೋ ಆಗ್ಬೇಕಂತ ಕನಸಲ್ಲೂ ಕಂಡಿಲ್ಲ ಸರ್, ಅದು ಕನ್ಸು ಬೀಳೋಕ್ಕೂ ಸಾಧ್ಯನೇ ಇಲ್ಲ, ಡೈರೆಕ್ಟರ್ ಆಗ್ಬೇಕಂತನೂ ಅಂದ್ಕೊಂಡಿರಲಿಲ್ಲ. ಸೊ ಒಂದು ಕೆಲವೊಂದು ಪ್ರಾಮಿಸ್ ಮಾಡಿದ್ದೆ ಸರ್. ಟೂ ತೌಸಂಡ್ ಟ್ವೆಲ್ಲಲ್ಲಿ ನಾನು ಒಂದು ಹುಡುಗಿನ ಲವ್ ಮಾಡ್ತಿರ್ಬೇಕಾದ್ರೆ ಅವಳು ಹೇಳಿದ್ಲು ಸರ್, ನೀನೊಬ್ಬ ದೊಡ್ಡ ವ್ಯಕ್ತಿ ಆಗ್ಬೇಕು ಕಣೋ, ನೀನು ದೊಡ್ಡ ವ್ಯಕ್ತಿ ಆದ ನಾನು ನಿಮ್ಮನ್ನು ನೋಡ್ಬೇಕಂತ ಆಸೆ ಇತ್ತು ಅಂತಂದ್ಲು ಸರ್. ಸೊ ಕೆಲವೊಂದು ಕಾರಣಾಂತರಗಳಿಂದ ಎರಡು ಸಾವಿರದ ಹದಿನಾಲ್ಕರಲ್ಲಿ ಅವಳಿಗೆ ಮದುವೆ ಆಯಿತು ಸರ್.
ಮದುವೆ ಆದಮೇಲೆ ನಾನು ಸಾಯೋಣ ಅಂತ ಹೊರಟಾಗ ಅವಳೊಂದು ಕೆಲವೊಂದು ಮೆಸೇಜ್ ಕಳಿಸಿದ್ಲು, ನೀನು ನನ್ನ ನನ್ನ ಪ್ರೀತಿನ ಇಟ್ಕೊಂಡು ಜೀವನದಲ್ಲಿ ಏನಾದರೂ ಸಾಧನೆ ಮಾಡು, ನೀನು ನಿನ್ನ ಪ್ರೀತಿ ಗ್ರೇಟ್ ಆಗುತ್ತೆ ಅಂತ ಹೇಳಿದ್ಲು ಸರ್. ಆಮೇಲೆ ನೀನೊಬ್ಬ ದೊಡ್ಡ ವ್ಯಕ್ತಿ ಆಗ್ಬೇಕಂತ ಹಗಲು ರಾತ್ರಿ ಕನಸು ಕಾಣ್ತಾ ಇದ್ದೀನಿ ಅಂತ ಹೇಳಿದ್ಲು ಸರ್. ನಾನು ಇದ್ರ ಹಿಂದೆ ಫೋಟೋಗ್ರಾಫರಾಗಿ ಕೆಲಸ ಮಾಡ್ತಿದ್ದೆ, ಹಮಾಲಿ ಕೆಲಸ ಮಾಡ್ತಿದ್ದೆ, ಗಾರೆ ಕೆಲಸ ಮಾಡ್ತಿದ್ದೆ. ಸೊ ಎರಡು ಸಾವಿರದ ಹದಿನೆಂಟರಲ್ಲಿ ನನಗೊಂದು ದಾರಿ ಸಿಕ್ತು ಸರ್ ಇಂಡಸ್ಟ್ರಿ ಬರೋಕ್ಕೆ. ಅವತ್ತಿಂದ ಇವತ್ತಿನವರೆಗೂ ಇವಾಗೇನು ನೋಡಿದ್ರಲ್ವ, ಇದು ನನ್ನ ಸಾಧನೆ ಅಂತ ಹೇಳೋಕೆ ಇಷ್ಟಪಡ್ತೀನಿ ಸರ್. ಇದು ಇನ್ನೂ ಈ ಜಸ್ಟು ಆರಂಭ ಆಗಿದೆ ಸರ್, ಅಂತ್ಯ ಮಾತ್ರ ನೀವೇ ನೋಡ್ತೀರಾ. ಸೊ ಇಷ್ಟು ಹೇಳಿ ನಾನು ಇದು ಏನು ಓವರಾಲ್ ಇವೇನು ಬಂದಿದ್ದೀರೋ ಎಲ್ಲ ಏನಿದೆ ಇದೆಲ್ಲ ನಮ್ಮ ಹುಡುಗಿಗೆ ನಾನು ಡೆಡಿಕೇಟ್ ಮಾಡ್ತಾ ಇದ್ದೀನಿ ಸರ್ ನನ್ನ ಕಡೆಯಿಂದ. Thank you sir, thank you ma'am. Sir ಎರಡು ಸಾವಿರದ ಹದಿನೆಂಟರಲ್ಲಿ ನಾನು ರಜತ್ ರಘುನಾಥ್ ಅಂತ ಒಬ್ಬ ಪ್ರೊಡ್ಯೂಸರ್ ಹತ್ರ ಬರ್ತೀನಿ ಸರ್, ಒಂದು ಶಾರ್ಟ್ ಫಿಲ್ಮ್ ಮಾಡ್ಕೊಂಡ್ಬಿಟ್ಟು. ಸೊ ಅವ್ರ ಹತ್ರ ಬಂದಾಗ ಏನಾಗುತ್ತೆ, ಅವ್ರು ನನಗೆ ಇರೋಕೆ ಆಶ್ರಯ ಕೊಡ್ತಾರೆ. ಸೊ ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಇದರಲ್ಲಿ ಬಿ ಎನ್ ಸ್ವಾಮಿ ಅವರು ಅಂತ ಬರ್ತಾರೆ ಸರ್. ನಾನು ಅವ್ರ ಆಫೀಸಲ್ಲೇ ಕೆಲಸ ಮಾಡ್ತಾ ನಾನು ಸ್ಕ್ರಿಪ್ಟ್ಗಳು ಬರಿತಾ ಇರ್ತೀನಿ ಸರ್. ಅದಾದಮೇಲೆ ಹೀಗೆ ನಮ್ಮ ಪ್ರೊಡ್ಯೂಸರ್ ನಾಗಾರ್ಜುನ ರೆಡ್ಡಿ ಅವರು ಸಿಕ್ಕರು ಸರ್. ಹಾಗಾಗಿ ಒಂದು ಬರ್ಗೆಟ್ ಬಸ್ಯ ಸಿನಿಮಾ ಮಾಡಬೇಕಾಯ್ತು ಸರ್. ಸರ್ ನಮ್ಮದು ಬಂದುಬಿಟ್ಟು ಬಳ್ಳಾರಿ ಹತ್ರ ಸಿರುಗುಪ್ಪ ತಾಲೂಕು ಸರ್, ತೆಕ್ಕಲಕೋಟೆ ಅಂತ ಒಂದು ಪಟ್ಟಣ ಪಂಚಾಯಿತಿ. ನಂದು ಡಿಗ್ರಿ ಬಿ ಕಾಮ್ ಡಿಸ್ಕಂಟಿನ್ಯೂ ಆಗಿದೆ ಸರ್. ಸರ್ ಮನೇಲಿ ಏನಿಲ್ಲ ಸರ್, ನಮಗೆ ಏನು ಯಾರು ಸಪೋರ್ಟ್ ಇಲ್ಲ. ನನಗೆ ಮನೆಗೆ ಸಂಬಂಧ ಇಲ್ಲದೇ ನಾನು ನಮ್ಮ ಹುಡುಗಿ ಕೊಟ್ಟಿರೋ ಮೇನ್ ಒಂದೇ ಸರ್, ನಮ್ಮ ಹುಡುಗಿ ಕೊಟ್ಟಿರೋ ಮಾತನ್ನ ಉಳಿಸ್ಕೋಬೇಕು. ಅವಳಿಗೆ ಒಂದಿನ ಉಳಿಸ್ಕೊಂಡು ಸತ್ರು ಪರವಾಗಿಲ್ಲ ಅಂತ ನಾನು ಬಂದುಬಿಟ್ಟೆ ಸರ್, ಎಲ್ಲರನ್ನ ಬಿಟ್ಬಿಟ್ಟು. ಸರ್ ಸರ್ ಇಲ್ಲ ಸರ್, ನೋವಾಗಿದೆ, ಮಾಡೋಕ್ಕಾಗಲ್ಲ.
ಅಲ್ಲ ಅಲ್ಲ,
ಸಿನಿಮಾದಲ್ಲಿ ಇಲ್ಲ ಸರ್, ಮಾಡಲ್ಲ ಸರ್, ರಿಯಲು ಮಾಡಲ್ಲ, ಸೀರಿಯಲಲ್ಲಿ ಮಾಡಲ್ಲ ಸರ್.
ಓಕೆ, ಅಲ್ಲೊಂದು ಪ್ರಶ್ನೆ ಸರ್, ಏನೋ ಕೇಳ್ತಿದ್ರಿ.
ಕೇಳಿ ಇದ್ದಾರೆ ಸರ್, ಮದುವೆ ಆಗಿದೆ, ಎಲ್ಲೋ ಇದ್ದಾಳೆ, ಚೆನ್ನಾಗಿರ್ಲ ಅಂತ ನಾನು ದೇವ ದಿನ ಆ ದೇವ್ರನ್ನ ಬೇಡ್ಕೋತೀನಿ ಸರ್. ಆಗಿದ್ದಾರೆ ಸರ್. ಇಲ್ಲ ಸರ್, ನನಗೆ ಕಾಂಟ್ಯಾಕ್ಟ್ ಇಲ್ಲ ಸರ್, ಅವರು ಕಾಂಟ್ಯಾಕ್ಟ್ ಇಲ್ಲ, ಬಟ್ ಗೊತ್ತಾಗುತ್ತಲ್ಲ ಸರ್ ಕೆಲವ್ರ ಮುಖಾಂತರ. ಇಲ್ಲ ಮ್ಯಾಮ್, ಒಳ್ಳೇದೇನಾಗಿಲ್ಲ, ಬಟ್ ನೋವು ಆಗ್ತಿದೆ ದಿನ. ಇಲ್ಲ ಮ್ಯಾಮ್, ಒಳಗಡೆ ಯಾವತ್ತೂ ಮನ್ಸು ಅನ್ನೋದು ಅದನ್ನು ಸಮಾಧಾನ ಮಾಡೋಕ್ಕಾಗಲ್ಲ ಮ್ಯಾಮ್. ಸರ್ ಇದೊಂದು ಮೂವತ್ತಾರರಿಂದ ನಲವತ್ತು ದಿನ ಶೂಟ್ ಆಗಿದೆ ಸರ್. ಬೆಂಗಳೂರು ಮತ್ತು ಸಕಲೇಶ್ಪುರ, ತೀರ್ಥಹಳ್ಳಿ, ಕೊಪ್ಪ. ಆಮೇಲೆ ನಾನು ಗುರುದತ್ ಕೊಪ್ಪ ಅಂತ ಅವ್ರಿಗೆ ನೆನೆಸ್ಕೋಬೇಕು ಸರ್, ಯಾಕಂದರೆ ನನಗೆ ಲೊಕೇಶನ್ ಎಲ್ಲ ಅವ್ರ ಮನೆ ಅಕ್ಕಪಕ್ಕನೇ ಕೊಟ್ಟಿರೋದು. ಸೊ ಅವ್ರಿಗೊಂದು thanks ಹೇಳ್ತೀನಿ ಸರ್. ಆಗಿದೆ ಸರ್, ನಮ್ಮ ಆಗಿದೆ ಸರ್. ಬಜೆಟ್ ನಾವು ಅಂದ್ಕೊಂಡ್ಗಿಂತ ಒನ್ ಟು ಫೋರ್ ಬಲ್ ಆಗಿದೆ ಸರ್. ಹೌದು ಸರ್.
ಒಂದು ಒಂದು ಅಂದ್ಕೊಂಡೆ ಸರ್.
ಆ, ಈ ಚಿತ್ರದ ಡಿ ಒ ಪಿ ನಾನು. ಆ, ರಿಷಿ ಅವರು ಮುಂಚೆಯಿಂದನೂ ನನಗೆ ಪರಿಚಯ ಇತ್ತು. ಆವಾಗಲೂ ಸರ್ ಈ ಥರ ಒಂದು ಸಿನಿಮಾ ಮಾಡೋಣ ಮಾಡೋಣ ಅಂತ ಮಾತಾಡ್ತಾ ಇದ್ರು. ಸೊ ಅದು ಆದಮೇಲೆ ನಾವು ನಮ್ಮಿಬ್ಬರು ಕಾಂಬಿನೇಷನಲ್ಲಿ ಫಸ್ಟ್ ನಾವೊಂದು ಬರ್ಗೆಟ್ ಬಸ್ಯ ಅನ್ನೋ ಒಂದು ಟೈಟಲ್ನ ಮಾ ಲಾಂಚ್ ಮಾಡೋಕ್ಕೋಸ್ಕರನೇ ಒಂದು ಟೀಸರ್ ಮಾಡಿದ್ವಿ. ಸೊ ಅದಾಗಿ ಒಂದು ಎರಡು ವರ್ಷ ಗ್ಯಾಪ್ ತಗೊಂಡು ಅವರೆಲ್ಲ ಸ್ಕ್ರಿಪ್ಟ್ ಮುಗಿಸ್ಕೊಂಡು ಮತ್ತೆ ಬಂದು ಈ ಥರ ಸ್ಕ್ರಿಪ್ಟ್ ಎಲ್ಲ ಫೈನಲ್ ಆಗಿದೆ ಮಾಡೋಣ ಅಂತ ಹೇಳಿದ್ಮೇಲೆ ನಾವು ಈ ಸಿನಿಮಾ ಸ್ಟಾರ್ಟ್ ಮಾಡಿದ್ವಿ. So thank you producer sir, ನನಗೆ ಅವ್ರು ಹೇಳಿದ ತಕ್ಷಣ ಸೆಲೆಕ್ಟ್ ಮಾಡಿದ್ರಿ. ಆ, ಈ ಸಿನಿಮಾದಲ್ಲಿ ನಾವು ಆಲ್ಮೋಸ್ಟ್ ಬ್ಯಾಂಗ್ಳೂರು ಹುಡುಗಿರು ಬ್ಯಾಕ್ಗ್ರೌಂಡ್ ಆಗಿರೋದ್ರಿಂದ ಪ್ರತಿ ಸೀನು ನನಗೆ ಒಂದೇ ಟಾಸ್ಕ್ ಇದ್ದಿದ್ದು, ಸರ್ ಪ್ರತಿ ಹುಡುಗಿನೂ ಇಂಟ್ರೊಡಕ್ಷನ್ನು ಹೀರೋಯಿನ್ ಥರನೇ ಇರಬೇಕು, ಪ್ರತಿ ಶಾ ಈ ಹುಡುಗಿ ಬಂದಾಗಲೂ ಬೇರೆ ಥರನೇ ಇರಬೇಕು ಅನ್ನೋದು ಒಂದು ಟಾಸ್ಕ್ ಇತ್ತು. ಸೊ ಮ್ಯಾಕ್ಸಿಮಮ್ ನಮ್ಮ ಕೈಯಲ್ಲಿ ಏನಾಗಿದೆ ನಿಭಾಯಿಸಿದ್ದೀನಿ ಅಂದ್ಕೊಂಡಿದ್ದೀನಿ. ಅದು ಬಿಟ್ಟರೆ ಒಂದಿಷ್ಟು ಪೋರ್ಷನ್ ನಾವು ನೈಟ್ ಶೂಟ್ ಮಾಡಿದ್ವಿ ಸಕಲೇಶ್ಪುರ ಕೊಪ್ಪದಲ್ಲಿ. ಸೊ ಕೊಪ್ಪದಲ್ಲಿ ಫಾರೆಸ್ಟಲ್ಲಿ ನೈಟ್ ಶೂಟ್ ಮಾಡಿದ್ವಿ. ಸ್ವಲ್ಪ ಹಾರರ್ ಸಸ್ಪೆನ್ಸ್ ಎಲ್ಲ ಇದೆ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ಎಲ್ಲ ನೀವು ನೋಡಿ ಸ್ಕ್ರೀನಲ್ಲಿ, ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ.
ಫಸ್ಟ್ ಆಫ್ ಆಲ್ ಈ ಥಾಟ್ ಹೆಂಗೆ ಬಂತು ನಿಮಗೆ
ಮ್ಯಾಮ್? ನನಗಂತಲ್ಲ ಮ್ಯಾಮ್, ಇಲ್ಲಿ ಬೆಂಗಳೂರಲ್ಲಿರೋ ಪ್ರತಿಯೊಬ್ಬರು ಒಳ ಒಳಗಡೆ ಇರುತ್ತೆ ಮ್ಯಾಮ್.
ಸರ್? ಇದು ಆಲ್ರೆಡಿ ಉಪೇಂದ್ರ ಅವ್ರು ತೋರಿಸ್ಬಿಟ್ಟಿದ್ದಾರೆ, ಕರೆಕ್ಟಾ?
ಅದನ್ನ ತೋರ್ಸ್. ಹೌದು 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 ಮ್ಯಾಮ್.
ಉಪೇಂದ್ರ ಸಿನಿಮಾದಲ್ಲಿ. ಸೊ ಈ ಥರ ಐವತ್ತೆರಡು ಹುಡುಗಿರು ನಿಮ್ಗೆ ಹೆಂಗೆ ಕಾನ್ಸೆಪ್ಟ್ ಬಂತು? ಐವತ್ನಾಲ್ಕು ಕಾನ್ಸೆಪ್ಟು
ಇಲ್ಲ ಮ್ಯಾಮ್, ಒಂದು ಕೊಟ್ಟಿರೋ ಮಾತನ್ನು.
ಸರ್. ಈ ಕಾಲದಲ್ಲಿ ಒಂದು ಲವ್ ಮಾಡೇ ಡಿಪ್ರೆಷನ್ಗೆ ಹೋಗ್ತಾರೆ, ಕರೆಕ್ಟಾ?
ಹೌದು ಮ್ಯಾಮ್, ಹೌದು.
ನೀವು ಐವತ್ನಾಲ್ಕು ಹುಡುಗಿರ್ನು ತೋರಿಸ್ಬಿಟ್ಟು ಡಿಪ್ರೆಷನ್ಗೆ ಹೋಗಿಲ್ವಾ?
ಇಲ್ಲ ಮ್ಯಾಮ್, ಹಾಗೆ ಯಾಕಂದರೆ ಅದು ರೀಲ್ ಮ್ಯಾಮ್.
ಇಲ್ಲ.
ಹೌದು.
ರೀಲ್ ಇದು ರಿಯಲ್ಲ? ಸಿ, ನಿಜ ಹೇಳ್ತೀನಿ, ನಾನು ಎಷ್ಟೆಷ್ಟೋ ಟ್ರೈಲರ್ ಲಾಂಚ್ಗೆ ಹೋಗಿದ್ದೀನಿ, ಬಟ್ ಇದೊಂದು ಒಂಥರ ಡಿಫ್ರೆಂಟ್ ಇದೆ. ನಾನು ಅಲ್ಲಿ ಕೂತ್ಕೊಂಡೇ ಹೇಳಿದೆ, ಸರ್ ಇವ್ರು ಕಾಶಿನಾಥ್ ಥರ ಇದ್ದಾರೆ ಅಂತ. ಹಂಗೆ ಭಾಮಾ ಹರೀಶ್ ಅವರು ಹೇಳಿದ್ರು ಈಗ ಕಾಶಿನಾಥ್ ಥರ ಇದ್ದಾರೆ ಅಂತ. You are a very good artist, I tell you.
Thank you. Okay ma'am, thank you.
ಅಂದರೆ ಒಂದು ಕಾಮಿಡಿ ಮಾಡೋದು, ಒಂದು ಜನ ನಗ್ಸೋದು ಸುಲಭದ ಕೆಲಸ ಅಲ್ಲ ಅದು.
ಹೌದು
ಅದು ನೀವು ನ್ಯಾಚುರಾಲಿಟಿಯಿಂದನೇ ಬರಬೇಕು. ಅವಾಗ ಅವ್ರಿಗೆ ಅನಿಸುತ್ತೆ ಇನ್ನು ಇದಕ್ಕೆ ನಗಲೇಬೇಕು ನಾವು ಅಂತ.
ಹೌದು
ನಾನು ಅಲ್ಲಿ ಕೂತ್ಕೊಂಡು ಒಂದು ಟ್ರೈಲರ್ ಲಾಂಚ್ ನೋಡಿದ ತಕ್ಷಣ ಅಷ್ಟು ನಕ್ಕಿದ್ದೀನಂದರೆ ಜಸ್ಟ್ ಇಮ್ಯಾಜಿನ್ ಸಿನಿಮಾ ಹೇಗಿರಬೇಕು ಅಂತ, ಅಲ್ವಾ?
ಹೌದು ಹೌದು.
Definitely I will watch this movie. I want watch this movie.
Thank you, thank you, thank you, thank you so much.
All the very best ನಿಮಗೆ.
Thank you.
ತುಂಬ ಖುಷಿ ಆಯಿತು. ಏಕೆಂದರೆ ಆ ನ್ಯಾಚುರಾಲಿಟಿ, ಒಂದು ಆ್ಯಕ್ಟ್ ಮಾಡ್ತಾ ಇದ್ದೀನಿ, ನನಗೆ ಭಯ ಅನ್ನೋದೇ ಎಲ್ಲೂ ಕಾಣಿಸ್ಲಿಲ್ಲ ನಿಮ್ಮದು ಆ ಫೇಸಲ್ಲಿ.
ಹೌದು ಹೌದು
ಕೆಲವ್ರಿಗೆ ಆ ಡೈರೆಕ್ಷನ್ನು ಮತ್ತು ಹೀರೋ ಆಗಿ ಮಾಡೋದು ಅಂದರೆ ಅದು ಸ್ವಲ್ಪ ಭಯ ಇರುತ್ತೆ.
ಹೌದು
ಬಟ್ ನಿಮ್ಗೆ ಆ ಥರ ಇಲ್ಲ, ಸಾಧಾರಣವಾಗಿ ಮಾಡ್ತಾ ಇದ್ರಿ.
ಹೌದು.
ತುಂಬ ಇವನ್ ಹುಡುಗಿರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಸಾಧಾರಣವಾಗಿ ಮಾಡಿದ್ರು. ತುಂಬ ಖುಷಿ ಆಯಿತು.
ಹಾಂ
ನಾನು ಫಸ್ಟ್ ಕಾಪಿ ಯಾವಾಗ ಆಗುತ್ತೆ?
ಮ್ಯಾಮ್, ರೆಡಿ ಇದೆ, ನೀವು ನೋಡ್ತೀನಿ ಅಂದರೆ ಒಂದು ಶೋ ತೋರಿಸಿ.
ಈ ಈಗ ಬೇಡ, ನಾನು ನೋಡ್ತೀನಿ ಖಂಡಿತ, ನಾನು ನೋಡೇ ನೋಡ್ತೀನಿ ಸಿನಿಮಾ.
ಓಕೆ, ಸರಿ.
ಹೌದು, ಥಿಯೇಟ್ರ್ ಬಂದೆ ನಾವು ವಾಸು ಅವರೆಲ್ಲ ನೋಡೋಣ.
Very nice movie.
Okay
ಒಂದು ನಿಮ್ಮ ಕಾನ್ಸೆಪ್ಟೇ ತುಂಬ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. All the very best for the movie.
okay ma'am, thank you thank you ma'am.
Okay, yeah.
ನಂದು ಒಂದು ಏನಂದರೆ ಮ್ಯಾಮ್, ನನ್ನ ಸಾಯೋದ್ರೊಳಗಡೆ ಒಂದು ಐದು ಸಿನಿಮಾ ಆದರೂ the best ಒನ್ನಲ್ಲಿ ಇರಬೇಕು. ನನ್ನ ಪ್ರತಿ ಒಂದು ಎರಡು ವರ್ಷ ಒಂದು ಕತೆಗೆ ಟೈಮ್ ಕೊಟ್ಕೋತೀನಿ ಮ್ಯಾಮ್.
ಏನು ಅನ್ಕೊಂತೀರೋ ಅದು ನೀವು ಸಾಧಿಸ್ತೀರ, ನನಗೆ ಆ ನಂಬಿಕೆ ಇದೆ.
ಯಾಕಂದರೆ ಮ್ಯಾಮ್, ನನ್ನಿಂದ ಒಂದು ಹುಡುಗಿ ಇದ್ದಾಳೆ ಮ್ಯಾಮ್. ನನ್ನ ಅವಳು ನನ್ನ ಎಲ್ಲಿಗೋ ತೊಗೊಂಡು ಹೋಗ್ತಿದ್ದಾಳೆ. ಈ ಆ್ಯಕ್ಟಿಂಗ್ ಮಾಡಬೇಕಂದ್ರೆ ಕಾರಣ ಅವಳೇ, ಡೈಲಾಗ್ಸ್ ಬರಬೇಕಂದ್ರೆ ಕಾರಣ ಅವಳೇ. ಅವಳು ಹೇಳ್ದಂಗೆ ನನ್ನ ತಲೆಯಲ್ಲಿ ಏನಿಲ್ಲ ಮ್ಯಾಮ್, ಈ ಲವ್ ಗಿವ್ ಮತ್ತು ಅಂದರೆ ಫ್ಯಾಮ್ಲಿ ಅದೇನಿಲ್ಲ. ಅವಳು ಹೇಳಿದ್ದಾಳೆ, ಅವಳು ಹೇಳೋ ಥರ ಆಗ್ಬೇಕು ಅನ್ನೋದೇ ತಲೆಯಲ್ಲಿ, ಬೇರೆ ಏನಿಲ್ಲ ಮ್ಯಾಮ್ ನನ್ನ ತಲೆ.
ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಮ ತಂದೆ ತಾಯಿ ಹೇಳಿದ್ದು ತಲೆಯಲ್ಲಿಲ್ವೇನಾ?
ಇಲ್ಲ ಮ್ಯಾಮ್.
ಓಕೆ,
ಯಾಕಂದರೆ ಅವರು ಹೆಣ್ಣು ಅಂದರೆ ನಾನು ತುಂಬ ಗೌರವಿಸ್ತೀನಿ ಮ್ಯಾಮ್, ಒಂದು ದೇವತೆ ಥರ ಆರಾಧಿಸ್ತೀನಿ.
it's very good.
ಇವತ್ತು ಆ ದೇವತೆನ ನಮ್ಮ ಸಿನಿಮಾಗೆ ಕರೆಸ್ಬಿಟ್ಟು ನಾನು ಟ್ರೈಲರ್ ಲಾಂಚ್ ಮಾಡಿಸ್ಬೇಕು, ಮಾಡಿಸಿದ್ದೀನಿ, ಕರೆಸಿದ್ದೀನಿ ಮ್ಯಾಮ್.
ಕರೆಸ್ತೀರಾ? ಕರ್ಸಿದ್ದೀರಾ? ಕರ್ ಎಲ್ಲಿದ್ದಾರೆ?
ದೇವತೆ ಅಂದ್ ಹೆಣ್ಣು ಮ್ಯಾಮ್, ಹೆಣ್ಣು ಅಂದರೆ ಒಂದು ದೇವತೆ ನೀವೇ ಮ್ಯಾಮ್.
ಓ, ಆ, ನಾನಾ? ಅಯ್ಯಯ್ಯೋ ದೇವ್ಡಾ.
ಅಂದರೆ ಓ ಒಂದು ನಾನು ನನ್ನ ಸ್ವಾರ್ಥದಿಂದ ನಾನು ಇಂಟೆನ್ಷನ್ ಇಟ್ಕೊಂಡು ನಾನು ಬಂದಿದ್ದರೆ ಅದು ಏನಾಗ್ತಿದ್ನೋ ಗೊತ್ತಿಲ್ಲ ಮ್ಯಾಮ್. ಆದರೆ ಒಂದು ಹೆಣ್ಣನ್ನು ಹಿಂದೆ ಇಟ್ಕೊಂಡು ಬಂದಿದ್ದೀನಿ ಮ್ಯಾಮ್. ಸೊ ಅದೊಂದು ಅದ್ಭುತವಾದ ಶಕ್ತಿ ಮ್ಯಾಮ್.
ಹ್ಞೂ
ಆ ಶಕ್ತಿ ಬೇರೆ ಎಲ್ಲೂ ಸಿಗಲ್ಲ ಒಂದು ಹೆಣ್ಣಲ್ಲಿ ಬಿಟ್ಟರೆ. ಸೊ ನಾನು ಯಾವತ್ತಿಗೂ ಒಂದು ಹೆಣ್ಣಿಗೆ ಗೌರವ ಕೊಡ್ತೀನಿ, ಅವ್ರ ತಲೆ ಬಾಗ್ತೀನಿ ma'am.
okay, all the very best. Okay, ತುಂಬ ಚೆನ್ನಾಗಿರೋ ಮೂವೀಸ್ ಮಾಡಿ, ಇದೊಂದು ಒಳ್ಳೆ ಹೆಸರಾಗುತ್ತೆ ಅನ್ನೋ ನಂಬಿಕೆ ನನಗಿದೆ.
ಆಯ್ತು ಮ್ಯಾಮ್, ನಿಮ್ಮೆಲ್ಲರ ಆಶೀರ್ವಾದ ಇರಲಿ ma'am.
Thank you, thank you so much. ನಾನು ನಿಜವಾಗ್ಲೂ ನನಗೆ ಏನು ಹೇಳಬೇಕು ಅಂತ ಗೊತ್ತಿಲ್ಲ, ಬಟ್ ಸಿನಿಮಾ ನೋಡಾದ್ಮೇಲೆ ಇನ್ನೂ ಭಾಳ ಭಾಳ ಮಾತಾಡೋದಿದೆ, ಖಂಡಿತ ಮಾತಾಡ್ತೀನಿ. ನಾನು ಅದೇ ಇಲ್ಲಿ ಕೂತ್ಕೊಂಡು ನಾನು ಅವರೆಲ್ಲ ಮಾತಾಡ್ತಾ ಇದ್ವಿ, ಸರ್ ಕಾಶಿನಾಥ್ ಸರ ಇಲ್ವಾ ಇಲ್ಲಿ ಸ್ವಲ್ಪ ಇವರು ಅಂತ. ಅವ್ರು ಸ್ವಲ್ಪ ದಪ್ಪ ಇದ್ದಾರೆ, ಇವ್ರು ಸ್ವಲ್ಪ ಹಂಗಿಲ್ಲ ಅಂತ ಹೇಳಿದ್ರು. ಬಟ್ ಇವರೇ ಹೀರೋ ಅಂದ ತಕ್ಷಣ ಸ್ವಲ್ಪ ಶಾಕ್ ಆದೆ, ಏನಿರ್ಬೋದು ಈ ಸಿನಿಮಾದಲ್ಲಿ ಅಂತ. ಬಟ್ ಟ್ರೈಲರಲ್ಲೇ ಒಂದು ಹೊಸತನ ತೋರಿಸಿದ್ದಾರೆ, ತುಂಬ ಚೆನ್ನಾಗಿದೆ.
ಅವರು ಶ್ರದ್ಧಾಭಕ್ತಿ ಕೂಡ. ಬಟ್ ನನಗೆ ಈ ಲಾಕ್ಡೌನ್ ಟೈಮಲ್ಲಿ ನಮ್ಮ ರಜತ್ತು ಮತ್ತು ನಮ್ಮ ಬೆತ್ತಿನಗೆರೆ ಪ್ರೊಡ್ಯೂಸರ್ ಸ್ವಾಮಿಯವರು ನಮ್ಮ ರಿಷಿನ ಕರ್ಕೊಂಬರ್ತಾರೆ. ಬಂದು ಆ್ಯಕ್ಚುಲಿ ಈ ಟೈಟಲ್ ಲಾಂಚ್ ಮಾಡಿದ್ದೆ ನಾನು, ಹಾಂ, ನಮ್ಮ ಆಫೀಸಲ್ಲಿ. ಹಾಂ, ಆವಾಗ ಸರಿ ಒಂದಷ್ಟು ಟ್ರೈಲರ್ ತೋರಿಸ್ತಾರೆ. ಹೇಳಿದೆ, ನೀನು ಯಾಕೆ ಮಾಡಬಾರ್ದು, ನೀನೇ ಮಾಡಬಾರ್ದು ಅಂಥೇಳಿ ನಾನು ಹೇಳಿದೆ. ಒಂದು ನೀನು ಕಾಶಿ ಮಾ ಕಾಶಿನಾಥ್ ಅವ್ರದ್ದೊಂದು ಪ್ಲೇಸ್ಮೆಂಟ್ ತುಂಬೋದು, ಯಾಕಂದರೆ ಈಗ ಈಗ ಅಟ್ ಪ್ರೆಸೆಂಟು ನಿನ್ನ ಥರ ಕಲಾವಿದರು ಬೇಕು, ಮಾಡು ಅಂತೇಳಿ ಅವತ್ತು ರಿಷಿಗೆ ಹೇಳಿದೆ. ಬಟ್ ಇವತ್ತು ಟೀಸರ್ ಇಲ್ಲಿ ಮ ರಿಲೀಸ್ ಆಗೋ ಮುಖಾಂತರ ಇವತ್ತು ಸಾಧನೆ ಮಾಡಿ ತೋರಿಸಿದ್ದಾನೆ. ಅವ್ನಿಗೆ ಒಳ್ಳೇದಾಗಲಿ. ನಿನ್ಗೆ ಯಾವುದೇ ಕ್ಷಣ ಏನೇ ಇದ್ದರೂ ರಾತ್ರಿ ಎರಡು ಗಂಟೆಗೆ ಫೋನ್ ಮಾಡು, ನಿನ್ನ ಜೊತೆ ಇರ್ತೀನಿ ನಾನು. ಓಕೆ, ನೆಕ್ಸ್ಟ್ ನನಗೊಂದು ಡೇಟ್ ಕೊಡು.
Thank you Harish sir. <laughs> ಅವಾಗ ನೂರ ಎಂಟು ಹೀರೋಯಿನ್ ಮ್ಯಾಮ್.
ಭಯ ಐತೈತೆ ಮೇಡಮ್ ನಿಮ್ಮ ಪಕ್ಕದಲ್ಲಿ ಇದ್ರೆ.
ಬೇರೆ ಕಡೆ ಎಲ್ಲ ಪಂಚ್ ಹೊಡಿತೀರಲ್ಲ ಈಗ.
ಇಲ್ಲ, ತುಂಬ ಖುಷಿ ಆಯಿತು ಬ್ರೋ. ನಾನು ಈಗ ನೋಡಿದೆ, ಸಖತ್. ಹಾಂ, ನೋಡಿದೆ ಮೇಡಮ್, ಇವಾಗ ನೋಡಿದೆ. ಟ್ರೈಲರು ಸಖತ್ತಾಗೈತೆ ಬ್ರೋ. ನಾನು ಡೈರೆಕ್ಟರ್ ಆಗಬೇಕು ಅಂತಲೇ ಬೆಂಗಳೂರಿಗೆ ಬಂದೆ. ಆ್ಯಕ್ಟ್ರ್ ಹ್ಞೂ ಕ ಸತ್ಯವಾಗ್ಲು ಮೇಡಮ್, ನನ್ನಣಗುವೆ ಇಲ್ಲಿ ಇದೇ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾಗ ಇದೇ ಸ್ಟುಡಿಯೋದಲ್ಲಿ ಒಂದು ಸಿನಿಮಾ ಸೇಮ್ ಇದೇ ಥರ ಪ್ರೆಸ್ ಮೀಟ್ ಇತ್ತು. ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಅಲ್ಲಿ ಗಾಡಿಗಳನ್ನೆಲ್ಲ ಕರ್ಕೊಬರೋದು, ಗೆಸ್ಟ್ ಬಂದು ನಿಲ್ಸೋದು ಹಂಗೆ ಮಾಡ್ತಿದ್ದೆ. ಆ, ಇವಾಗ ನಾನೇ ಗೆಸ್ಟಾಗಿ ಬಂದಿದ್ದೀನಿ, ತುಂಬ ಖುಷಿ ಆಯಿತು. ಮುಂಚೆ ಎಲ್ಲ ಚೀಪಾಗಿ ನೋಡ್ರು, ಇವಾಗ ಚೀಪ್ ಗೆಸ್ಟಾಗಿ ನೋಡ್ತಾರೆ, ಅದೊಂದು ಖುಷಿ. ತುಂಬ ಖುಷಿ ಆಯಿತು ಬ್ರೋ. ಬಸ್ಸೇ ಬರ್ಗೆಟ್ ಬಸ್ಯ, ನನ್ನಲ್ಲೂ ಒಬ್ಬ ಒಳಗಡೆ, ನೀವು ಹೇಳಿದ್ರಲ್ಲ ಬ್ರೋ, ಹಂಗೆ ನನ್ನಲ್ಲೂ ಒಬ್ಬ ಒಳಗಡೆ ಬರ್ಗೆಟ್ಟಿರೋ basya ಅವನೇ, ಅವನು ಅವಾಗ ಅವಾಗ ಆಚೆ ಎಲ್ಲರಲ್ಲೂ ಒಬ್ಬೊಬ್ಬ ಇರ್ತಾನೆ. ತುಂಬ ಖುಷಿ ಆಯಿತು. ನಾ ನೀವು ನನಗೆ ಇನ್ಸ್ಪಿರೇಷನ್ ಬ್ರೋ. ಚೆನ್ನಾಗಿ ಸಿಕ್ಸ್ ಪ್ಯಾಕ್ ಇಟ್ಕೊಂಡು ಚೆನ್ನಾಗಿರೋರೇ ಸೂಪರ್ ಆಗಿರೋರೇ ಹೀರೋ ಆಗಬೇಕು ಅಂತೇನಿಲ್ಲ, ನಮ್ಮ ಥರ ಸುಮಾರಾಗಿರೋರು ಮ ಹೀರೋ ಆಗ್ಬೋದು ಅಂತ ತೋರಿಸ್ಕೊಟ್ಟಿದ್ದಾರೆ ಈ ಟ್ರೈಲರಲ್ಲಿ, ಸಿನಿಮಾದಲ್ಲಿ. ನಾನು ಮೇಡಮ್ ಜೊತೆ ಬಂದು ಸತ್ಯವಾಗ್ಲೂ ಸಿನಿಮಾ ನೋಡ್ತೀನಿ. ಸಿನಿಮಾ ನೋಡ್ಬಿಟ್ಟು ಫಸ್ಟ್ ಶೋ ನೋಡ್ಬಿಟ್ಟು ನಾನೇ ಫಸ್ಟ್ ರಿವ್ಯೂ ಕೊಡ್ತೀನಿ ಬ್ರೋ ಈ ಸಿನಿಮಾಗೆ. ಮೇಡಮ್ ಹಾಂ, ಏನು ಪ್ರಾಪರ್ಟಿ ಕಾಮಿಡಿ ಮಾಡ್ಬೇಕಾ?
thank you Gilli ಅವರೇ. ಅಷ್ಟೇನಾ?
ನಿಮ್ಮ ಲುಕ್ಕಲ್ಲೇ ಗೊತ್ತಾಯ್ತು.
ಹಾಂ, ಏ ಒಂದು ಮಾಡಿ ನೋಡೋಣ.
ಮಾಡ್ಲಾ?
ಹಾಂ
ಇದೇನಿದು ಸ್ಟೇಜು, ನಿಮ್ಮನ್ನ ನೋಡಿ ಕೋಮಾಗೋದೆ, coma stage.
ಹಾಂ.
Thank you, thank you madam.
ನಮ್ಮ ಅದ್ದೂರಿ ಬಸವ ಅದೇ ನ್ಯಾಷನಲ್ ಸ್ಟಾರ್ ಧ್ರುವ ಸರ್ಜಾ ಸಾರ್ ಹತ್ರ ಕರ್ಕೊಂಡೋಗಿದ್ರು. ಅವ್ರ ಹತ್ರ ಒಂದು ಐನೂರು ಜನ ಹೊರಗಡೆ ನಿಂತಿದ್ದರು. ನಾವು ಹೋದ್ಮೇಲೆ ಬನ್ನಿ ಒಂದು ಐದು ನಿಮಿಷ ಬರ್ತೀನಿ ಅಂತ ಹೇಳ್ಬಿಟ್ಟು ಒಳಗಡೆ ಅವ್ರ ಮನೆಯಲ್ಲಿ ವೆಯ್ಟ್ ಮಾಡೋಕೆ ಹೇಳಿದ್ರು. ಸೊ ವೆಯ್ಟ್ ಮಾಡ್ತಾಯಿದ್ವಿ. ಸಾರ್ ಬಂದರು, ಧ್ರುವ ಸರ್ಜಾ ಸಾರ್. ಹಾಂ, ಎಲ್ಲಿ ತೋರಿಸಿ ಅಂತ ಅಂದರು. ಪ್ಲೇ ಮಾಡಿದ್ವಿ, ಕೂತ್ಕೊಂಡು ಅವ್ರ ಪಕ್ಕನೇ ಕೂತ್ಕೊಂಡು ನೋಡಿದ್ವಿ. ಪ್ರತಿ ಒಂದೊಂದು ಡೈಲಾಗ್ಸ್ಗೂ ತುಂಬ ನಕ್ಕು ತುಂಬ ಎಂಜಾಯ್ ಮಾಡಿದ್ರು ಸಾರು. ಅವ್ರು ನೋಡಿದ್ರೆ ನ್ಯಾಷನಲ್ ಸ್ಟಾರು, ನಾವು ನೋಡಿದ್ರೆ ಹೊಸಬ್ರು, ನಮ್ಮನ್ನು ದೂರದಿಂದ ತೋರಿಸ್ಕೊಂಡು ಬರ್ತೀವೇನಪ್ಪ ಅಂತ ಅನಿಸಿತ್ತು. ಸೊ ಅವರು ಹೊಸಬ್ರಿಗೆ ಎಷ್ಟು ಪ್ರೋತ್ಸಾಹ ಮಾಡ್ತಾರೆ ಅಂತಂದರೆ ನನಗೆ ಮೊನ್ನೆನೇ ಹೋದಾಗನೇ ಗೊತ್ತಾಯಿತು. ಸೊ ಅವರು ನ್ಯಾಷನಲ್ ಸ್ಟಾರ್ ಅನ್ನೋದು ಏನಿಲ್ದೇನೆ ಪಕ್ಕ ಕೂತ್ಕೊಂಡು, ಇನ್ನೊಂದು ಏನು ಗುಡ್ ನ್ಯೂಸ್ ಅಂದರೆ ಅವ್ರು ನನ್ನ ನಂಬರ್ ತೊಗೊಂಡ್ರು, ನಿನ್ನ ನಂಬರ್ ಕೊಡಿ ನನಗೆ ಬೇಕು ಅಂತ ಮ್ಯಾನೇಜರಿಗೆ ಕೊಟ್ಟು ಹೋಗಿ ಅಂತ ಹೇಳಿದ್ರು. So thank you Dhruva Sarja sir. ನಾಳೆ ಮುಂದೆ ಏನೇ ಆಯ್ತು ಅಂದರೂ ನಾನು ನಿಮ್ಮ ಹತ್ರನೇ ಬರ್ತೀನಿ, ನೀವೇ ಬರಬೇಕು ನಮಗೆ ಅಂತ ನಾನು ಈ ಮೂಲಕ ಕೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಈ ಟೀಮ್ ಏನು ಈ ಟೀಮ್ ಏನಿದೆ, Bama Harish sir, Bama Girish sir, Prema ma'am, Gilli ನಟ, ಇದು ನನ್ನ ನಾನು ಮಾಡೋ ಸಿನಿಮಾದಲ್ಲೂ ಇವರಿಗೆ ಇವರು ಬಂದು ನನಗೆ ಏನೋ ಒಂದು ಮಾಡಿಕೊಡ್ಲೇಬೇಕು ಅಂತ ನಾನು ಕೇಳ್ತಾ ಇದ್ದೀನಿ. ಯಾಕಂದರೆ ನನಗೆ ಫಸ್ಟ್ ಅಟೆಂಪ್ಟಲ್ಲಿ ಏನಿದ್ದಾರೆ ನನಗೆ ಇವರೇ ಇರಬೇಕು. ಯಾಕಂತಂದರೆ ನೆಕ್ಸ್ಟ್ ಇನ್ನೊಂದು ಏನಂದರೆ ಇದ್ರ ಸೀಕ್ವೆಲ್ಲೂ ಬರ್ತಾ ಇದೆ, ಬಿ ಬಿ ಟು ಬರ್ತಾ ಇದೆ, ಅದು ತುಂಬ ಫ್ಯಾಮಿಲಿ ಕಾಮಿಡಿ ಪ್ಯಾಕೇಜ್ ಥರ ಅದು ಅದೂ ಬರ್ತಾ ಇದೆ. ನೆಕ್ಸ್ಟ್ ಇದಕ್ಕೆ ಸೀಕ್ವೆಲ್ ಕೊಟ್ಟಿದ್ದೀನಿ. Thank you.
ಕೂಡ ಲಾಂಚ್ ಮಾಡಿಕೊಟ್ಟಿದ್ರು. ಸೊ ನಮ್ಮದು ಫಿಫ್ಟಿ ಡೇಸ್ ಸೆಲೆಬ್ರೇಷನ್ ಆಯಿತು ಸಿನಿಮಾ. ಅವರು ಕೂಡ ತುಂಬ ಸಪೋರ್ಟ್ ಮಾಡಿದರು. ಈ ಸಿನಿಮಾದ ಬಗ್ಗೆ ಮಾತಾಡಬೇಕಾದ್ರೆ ಒಳ್ಳೆ ಕಂಟೆಂಟು, ನಾನು ನೋಡಿದ ಮಟ್ಟಿಗೆ ಅಂದರೆ ಯುನಿಕ್ ಆಗಿತ್ತು. ಅಂದರೆ ಕಾಶಿನಾಥ್ ಸರ್, ಉಪೇಂದ್ರ ಸರ್ ಆ ಥರ ಜಾನರಲ್ಲಿ ಸಿನಿಮಾ ಇದು. ಯಾಕಂದರೆ ಸಿನಿಮಾಗಳು ನಮಗೋಸ್ಕರ ಮಾಡೋದಕ್ಕಿಂತ ಆಡಿಯನ್ಸ್ಗೋಸ್ಕರ ಸಿನಿಮಾ ಮಾಡ್ಬೇಕಂತ, ಅವಾಗ ಮಾತ್ರ ಸಿನಿಮಾ ಗೆಲ್ಲೋಕೆ ಸಾಧ್ಯ. ಸೊ ಹಂಗಾಗಿ ನಾನು ತುಂಬ ಟ್ರೈಲರ್ನ ಇಷ್ಟಪಟ್ಟು ನನ್ನ ಕೈಲಿಂದ ಏನು ಹೆಲ್ಪ್ ಆಗುತ್ತೆ ಅವ್ರಿಗೆ ಮಾಡಿದ್ದೀನಿ. ನಾನು ಒಂದೇ ಒಂದೇ ಕರೆಗೆ ಗಿಲ್ಲಿ ನಟ ಅಣ್ಣನವ್ರು ಕೂಡ ಬಂದಿದ್ದಾರೆ, ಪ್ರೇಮ ಕೂಡ, ಪ್ರೇಮ ಮೇಡಮ್ ಕೂಡ ಬಂದಿದ್ದಾರೆ, ಭಾಮಾ ಹರೀಶ್ ಸರ್ ಕೂಡ ಬಂದಿದ್ದಾರೆ. ನಮ್ಮಂಥ ಹೊಸಬರಿಗೆ ಸಪೋರ್ಟ್ ಮಾಡೋದು ಯಾರು ಬೇಕಾದರೂ ಮಾಡೋಕ್ಕಾಗಲ್ಲ. ಸೊ ಆ್ಯಟಿಟ್ಯೂಡ್ ತೋರಿಸ್ತಾರೆ, ಕಾಲ್ ಮಾಡಿದ್ರೆ ಕಾಲ್ ಕಟ್ ಮಾಡೋದು, ಇಲ್ಲ ಬಿಸಿ ಇದ್ದಾರ ಮೇಡಮ್ಮು, ಬಿಸಿ ಇದ್ದಾರ ಸರ್ ಅಂತಾರೆ. ಬಟ್ ನಾನು ನೋಡಿದ ಮಟ್ಟಿಗೆ ಪ್ರೇಮಮ್ಮ ಮೇಡಮ್ನವ್ರು ನೋಡ್ದಿರೋ ಸ್ಟಾರ್ಡಮ್ಮೇ ಇಲ್ಲ. ಅಂಥವ್ರು ನಮ್ಮ ಒಂದೇ ಒಂದು ಕರೆಗೆ ಹೇಳಿ ಸರ್ ಏನಾಗಬೇಕಾಗಿತ್ತು ನಮ್ಮ ಕಡೆಯಿಂದ ಅಂದ್ರೆ, ಮೇಡಮ್ ಹಿಂಗೆ ಟೀಸರ್ ಲಾಂಚ್ ಮಾಡಬೇಕಾಗಿತ್ತು, ನಿಮ್ಮನ್ನ ಅಪ್ರೋಚ್ ಮಾಡ್ತಾ ಇದೀವಿ ಅಂದೆ. ಆಯಿತು, ಯಾವಾಗ ಇಟ್ಕೊಂಡಿದ್ದೀರಾ ಅಂದರು. ಮೇಡಮ್ ಒಂದು ಟ್ವೆಂಟಿ ಏಯ್ಟ್ಗೆ ಇಲ್ಲ ತರ್ಟಿಗೆ, ಇನ್ನೂ ಡೇಟ್ ಫೈನಲ್ ಆಗಿಲ್ಲ ಅಂದೆ. ಒಂದು ಟೂ ಡೇಸ್ ಟೈಮ್ ಕೊಡಿ ಅಂದರು. ಟೂ ಡೇಸ್ ಅಲ್ಲ, ಒಂದು ಟೆನ್ ಟ್ವೆಂಟಿ ಮಿನಿಟ್ಸಲ್ಲೇ ಕಾಲ್ ಬ್ಯಾಕ್ ಮಾಡಿ ಬರ್ತೀನಿ ಸರ್, ರೆಡಿ ಮಾಡ್ಕೊಳ್ಳಿ ಅಂತ ಹೇಳಿದ್ರು. Thank you, thank you so much madam, ತುಂಬ ಖುಷಿ ಆಯಿತು. ಗಿಲ್ಲಿ ಅವರು ಕೂಡ ಅಷ್ಟೇ, ಹತ್ತೇ ನಿಮಿಷದಲ್ಲಿ ಕಾಲ್ ಬ್ಯಾಕ್ ಮಾಡಿದರು. ಬ್ರದರ್ ನನ್ನ ಕಡೆಯಿಂದ ಏನಾಗುತ್ತೆ, ನಾನು ಹೊಸಬ, ನಿಮ್ಮ ಜೊತೆ ನಾನು ಬೆಳಿತೀನಿ, ನಾನು ಬೆಳೆಸ್ತೀನಿ ಅಂತ ಅವರು ಕೂಡ ತುಂಬ ಸಪೋರ್ಟ್ ಮಾಡಿದರು. Thank you, thank you so much. ವಿಶೇಷವಾಗಿ ನನ್ನ ಗಾಡ್ ಫಾದರ್, ನನ್ನ ಇಂಡಸ್ಟ್ರಿಗೆ ಗಾಡ್ ಫಾದರ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಧ್ರುವ ಸರ್ಜಾ ಅವ್ರನ್ನ. ಸೊ ಅವರು ನನಗೆ ಒಂದೇ ಒಂದು ಕರೆಗೆ ಕರ್ಕೊಂಡು ಬಾ ಮಗ, ಯಾರು ನಾನು ಟೀಸರ್ ನೋಡಿ ನಾನು ಬೈಟ್ಸ್ ಕೊಡ್ತೀನಿ ಅಂತ ಹೇಳಿದ್ರು ಅವರು. ಆಮೇಲೆ ಡ್ರಾಗನ್ ಮಂಜು ಸರ್, ಆಮೇಲೆ ಶಶಾಂಕ್ ಸರ್, ಆಮೇಲೆ ಇವರು ರಮೇಶ್ ಇಂದ್ರ ಸರ್, ತುಂಬ ಜನ ಅಂದರೆ ಹೊಸಬರಿಗೆ ಸಪೋರ್ಟ್ ಮಾಡಲ್ಲ ಅಂತಾರೆ, ಬಟ್ ಇರ್ತಾರೆ ಕೆಲವೊಬ್ಬರು ಒಳ್ಳೆ ಮನ್ಸಿರೋರು ನಮ್ಮ ಇಂಡಸ್ಟ್ರಿಲಿ ಇದ್ದಾರೆ ಅಂತ ನನಗೆ ಮೊದಲಿಂದನೂ ಗೊತ್ತಾಯಿತು. ಸೊ ಒಳ್ಳೆಯವ್ರಿಗೆ ಒಳ್ಳೇದಾಗುತ್ತಂತ ನನ್ನ ಭಾವನೆ. ಒಳ್ಳೇದಾಗಲಿ ಈ ಟೀಮ್ಗೆ ನನ್ನ ಕಡೆಯಿಂದ ಯಾವಾಗಲೂ ಸಪೋರ್ಟ್ ಇದ್ದೇ ಇರುತ್ತೆ. ಅದೇ ರೀತಿ ಸರ್ ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ, ತುಂಬ ಖುಷಿ ಆಯಿತು. ಈ ಟೀಮ್ಗೆ ಒಳ್ಳೇದಾಗಬೇಕು, ಒಳ್ಳೇದಾಗೇ ಆಗುತ್ತೆ. ದಯವಿಟ್ಟು ಎಲ್ಲರೂ ಕನ್ನಡ ಚಿತ್ರವನ್ನು ಚಿತ್ರಮಂದಿರಕ್ಕೆ ಬಂದು ನೋಡಿ. ಅದು ವಿಶೇಷವಾಗಿ ಉತ್ತರ ಕರ್ನಾಟಕದವರು ಅಂತ ಹೆಸರುವಾಸಿಯಾಗಿರುವ ನಮ್ಮ ಭಾಗದವರು ಸೇರಿ ಎಲ್ಲರೂ ಸೇರಿ ಒಂದು ಸಿನಿಮಾ ಮಾಡಿದ್ದಾರೆ. ಒಂದು ಒಳ್ಳೆ ಕಂಟೆಂಟ್. ಯಾರೋ ಹೇಳ್ತಾರೆ ಸಾವಿರ ಕೋಟಿ ಸಿನಿಮಾ ಮಾಡೋ ಬದಲು ಕಂಟೆಂಟ್ ಇರೋ ಸಿನಿಮಾ ಮಾಡ್ಬೇಕಂತೆ. ಸೊ ಸಾವಿರ ಕೋಟಿ ಸಿನಿಮಾ ನನಗೆ ನೆಲ್ಲುತ್ತೋ ಬೀಳುತ್ತೋ ಗೊತ್ತಿಲ್ಲ, ಬಟ್ ಕಂಟೆಂಟ್ ಇರೋ ಸಿನಿಮಾ ಗೆಲ್ಲುತ್ತೆ. ಅದ್ರ ಜೊತೆಗೆ ಪ್ರಮೋಷನ್ ಕೂಡ ತುಂಬ ಮುಖ್ಯ ಆಗುತ್ತಂತ ನನ್ನ ಭಾವನೆ. ಮಾಧ್ಯಮ ಮಿತ್ರರು ಕೂಡ ತುಂಬ ಫೋಕಸ್ ಮಾಡಿ ತೋರಿಸಿ, ದಯವಿಟ್ಟು ಹೊಸಬರಿಗೆ ಎಂಕರೇಜ್ ಮಾಡಿ. Thank you, thank you so much. Jaya Anjaneya.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.